ಅನ್ನವನ್ನ ದೇವರು ಅನ್ನೋರು ಬಹಳ ಜನ ಇದ್ದಾರೆ. ಆದರೆ ನಮ್ಮ ಶರಣರ ಅಪರೂಪವಾಗಿರುವಂತ ಅರಿವು ಯಾಕೆ ಈ ಜಗತ್ತಿನೊಳಗೆ ಬಹಳ ವಿಶೇಷವಾಗಿ ನಮಗೆ ಕಾಣ್ತದೆ ಅಂದ್ರೆ, ಅವರು ಎಲ್ಲದನ್ನೂ ಕೂಡ ಬಹಳ ಪ್ರಾಕ್ಟಿಕಲ್ ಆಗಿ ಚಿಂತನ ಮಾಡಿದ್ರು. ಅನ್ನ ದೇವರು ಅನ್ನೋದಕ್ಕಿಂತ ಅಪ್ಪ ಅವರು ಹೇಳ್ತಾರಲ್ಲ, ಏನು? ಅನ್ನವ ಭೋಗಿಸಿ ಚೈತನ್ಯವ ಕೊಂಬಂತೆ, ಎನರ್ಜಿ, ಶಕ್ತಿ. ಅನ್ನ ಚೈತನ್ಯವನ್ನ ನೀಡುತ್ತದೆ. ಕಾರಣ, ಮೂರು ಘಟಕಗಳಿಂದ ನಿರ್ಮಾಣವಾಗಿರುವಂತ ಶರೀರ ಇದು. ಕಣ್ಣಿಗೆ ಕಾಣುವಂತ ಫಿಸಿಕಲ್ ಬಾಡಿ, ಸ್ಥೂಲ ಶರೀರ. ಇದರೊಳಗೊಂದು ಮನಸ್ಸು, ಒಂದು ಆತ್ಮ. ಅದನ್ನ ಸೂಕ್ಷ್ಮ ಶರೀರ, ಕಾರಣ ಶರೀರ ಅಂತ ಗುರುತಿಸ್ತೇವೆ ನೋಡಿ. ಹಾಗಾಗಿ ನಮ್ಮ ಶರಣರು ಪ್ರಾಕೃತಿಕ ಸತ್ಯವನ್ನ ಎಷ್ಟು ಸಹಜವಾಗಿ ಒಪ್ಪಿಕೊಂಡ್ರು ಅಂದ್ರೆ, ತನುವಿಗೆ ಅನ್ನ, ಇದಕ್ಕೆ ಅನ್ನವನ್ನು ಕೊಡಲೇಬೇಕು. ಸ್ವತಃ ದಾಸಿಮಯ್ಯನವರೇ ಹೇಳ್ತಾರೆ, ಒಡಲುಗೊಂಡವ ಹಸಿವ, ಒಡಲುಗೊಂಡವ ಹುಸಿವ, ನೀನು ಎನ್ನಂತೆ ಒಮ್ಮೆ ಒಡಲುಗೊಂಡು ನೋಡ ರಾಮನಾಥ. ದೇವರಿಗೆ ಚಾಲೆಂಜ್ ಮಾಡಿದ್ರು. ಎಂತ ಸಹಜವಾದ ಸತ್ಯಗಳಿವು. ಒಡಲು ಅನ್ನೋದಿದೆ ಅಂದ ಮೇಲೆ ಅದು ಹಸಿತದೆ. ಆ ಒಡಲಿಗೊಂದಿಷ್ಟು ಅನ್ನವನ್ನು ನಾವು ಹಾಕಲೇಬೇಕು. ಇದು ಪ್ರಾಕೃತಿಕ ಸತ್ಯ. ಇದು ಉಡತಡಿಯನ್ನು ತೊರೆದು ಕೌಶಿಕನ ಬಂಧನದಿಂದ ಹೊರಬಿದ್ದು ಹುಟ್ಟಿರುವ ಅರುವೆಯನ್ನು ಕೂಡ ಬೀಸಾಡಿ ಬತ್ತಲೆಯಾಗಿ ಕೇಶರಾಶಿಯನ್ನೇ ದಿವ್ಯಾಂಬರವಾಗಿ ಹೊದ್ದು ಕಲ್ಯಾಣದತ್ತ ಸಾಗುವಂತ ಅಕ್ಕಳಿಗೆ ಅವ್ವ ಕೇಳಿದಾಗ ಹಸಿವಾದ್ರೆ ಏನ್ ಮಾಡ್ತೀಯ ಅಂದ್ರೆ, ನನಗೆ ಹಸು ಆಗೋದಿಲ್ಲ ಅಂತ ಹೇಳಬಹುದಿತ್ತು. ಹಂಗೆ ಹೇಳಿಲ್ಲ ನಮ್ಮ ಶರಣರು. ಹಸಿವಾದಡೆ ಭಿಕ್ಷಾನ್ನಗಳುಂಟು ಅಂತಾಳೆ ತಾಯಿ. ಹಸಿವಾಯಿತು ಅಂದ್ರೆ ನಾಲ್ಕು ಮನೆಗಳ ಭಿಕ್ಷೆ ಬೇಡ್ತೀನಿ, ಆ ಹಸಿದ ಒಡಲನ್ನು ತುಂಬಿಸ್ತೀನಿ ಅನ್ನುವಂತ ಪ್ರಾಕೃತಿಕ ಸತ್ಯವನ್ನ ಹೇಳ್ತಾಳೆ ನೋಡಿ. ಹಾಗಾಗಿ ನಿರಾಕಾರ ಸತ್ಯನಾಗಿರುವಂತ ಸೃಷ್ಟಿಕರ್ತನಿಗೆ ದಾಸಿಮಯ್ಯನವರಂತಾರೆ, ನೀನು ನಮ್ಮ ಹಾಗೆ ಒಂದೊಮ್ಮೆ ಒಡಲುಗೊಂಡು ಮಾನವ ಶರೀರಿಯಾಗಿ ಒಂದಿಷ್ಟು ಜಗತ್ತಿಗೆ ಬಾ, ಹೊಟ್ಟಿ ಕಟ್ಕೊಂಡು ಬಂದವ್ರ ಕಷ್ಟ ಏನು ಅನ್ನೋದು ನಿನಗೆ ಗೊತ್ತಾಗ್ತದೆ.
ನೋಡಿ, ಎಷ್ಟು ಸಹಜವಾದ ಸತ್ಯಗಳಿವೆಲ್ಲ. ಅದನ್ನ ಪ್ರಸಾದವಾಗಿ, ಹಸಾದವಾಗಿ, ಸಂಸ್ಕೃತಿಯಾಗಿ ಬಳಸಿಕೊಂಡವರು ನಮ್ಮ ಶರಣರು. ಅದನ್ನು ವಿಕೃತಿಯಾಗಿ ಬಳಸಿಕೊಳ್ಳಿಲ್ಲ. ನೋಡಿ, ಈ ಅರ್ಥದಲ್ಲಿ ದಾಸಿಮಯ್ಯನವರು ಗೃಹಸ್ಥ ಜೀವನವನ್ನು ಸ್ವೀಕಾರ ಮಾಡಬೇಕು. ಒಂದು ಅಪರೂಪದ ಮಾತನ್ನು ನಾವೆಲ್ಲ ನೆನಪಿಟ್ಟುಕೊಳ್ಬೇಕು. ಶರಣು ಕೊಟ್ಟಿರುವಂತಹ ಧರ್ಮ ಅದು ಶುದ್ಧ ಗೃಹಸ್ಥ ಧರ್ಮ, ಅದು ಅರಿವಿನ ದಾಂಪತ್ಯದ ಧರ್ಮ, ಅದು ಭೋಗವನ್ನ ಯೋಗವನ್ನಾಗಿ ಮಾಡಿಕೊಂಡು ಶಿವಯೋಗದ ನಿಲುವಿಗೆ ಸಾಗುವ ಧರ್ಮ. ಅದಕ್ಕಾಗಿಯೇ ಇರಬೇಕು. ಅಲ್ಲಮ ಪ್ರಭುಗಳು ಅನುಭವ ಮಂಟಪದೊಳಗ ಬಸವಣ್ಣನವರನ್ನ ಪ್ರಶ್ನೆ ಮಾಡಿದಾಗ, ಅಪ್ಪ, ಇಲ್ಲೆಲ್ಲ ಇರುವಂತ ಶರಣರೆಲ್ಲ ದಾಂಪತ್ಯ ಧರ್ಮವನ್ನು ಸ್ವೀಕಾರ ಮಾಡಿ ಬಂದವರೇ ಇದ್ದಾರೆ, ಇವರು ಯಾತಕ್ಕಾಗಿ ಮದುವೆಯಾಗಿದ್ದಾರೆ, ಯಾತಕ್ಕಾಗಿ ದಾಂಪತ್ಯ ಧರ್ಮವನ್ನು ಸ್ವೀಕಾರ ಮಾಡಿದ್ದಾರೆ ಅಂತ ತಿಳ್ಕೊಂಡು ಅಲ್ಲಮ ಪ್ರಭುಗಳು ಪ್ರಶ್ನೆ ಮಾಡಿದಾಗ ಎಷ್ಟು ಸೊಗಸಾದ ಉತ್ತರವನ್ನು ಕೊಟ್ಟಿದ್ದಾರೆ ಬಸವಣ್ಣನವರು. ಹುಳಿವಿಡಿದು ಘೃತವ ಕಾಣುವಂತೆ, ಅಕ್ಷರವಿಡಿದು ವಿದ್ಯೆಯ ನರಿವಂತೆ, ಹುಳಿವಿಡಿದು ಘೃತವ ಕಾಣುವಂತೆ, ಅಕ್ಷರವಿಡಿದು ವಿದ್ಯೆಯ ನರಿವಂತೆ, ಅನ್ನವ ಭೋಗಿಸಿ ಚೈತನ್ಯವ ಕೊಂಬಂತೆ, ಅನ್ನವ ಭೋಗಿಸಿ ಚೈತನ್ಯವ ಕೊಂಬಂತೆ, ಕೂಡಲ ಸಂಗನ ಶರಣರು ಸತಿ ಪಿಡಿದು ನಿರ್ವಾಣ ಸತಿಯ ಕಾಣ್ವರು ಕಾಣಾ ಪ್ರಭುವೆ. ಎಂತ ಸೊಗಸಾದ ಉತ್ತರ. ಸತಿಪತಿ ಭಾವದ ದಾಂಪತ್ಯದ ಬದುಕಿದ್ರೂ ಕೂಡ ಅದು ಕೊನೆಗೊಂದು ದಿನ ಬಯಲು ಸಿದ್ಧಾಂತವನ್ನ ಒಪ್ಪಿ ಬಯಲಾಗುವಂತ ಆದರ್ಶಕ್ಕಾಗಿ ಅವರೆಲ್ಲ ದಾಂಪತ್ಯ ಧರ್ಮವನ್ನು ಸ್ವೀಕಾರ ಮಾಡಿದ್ದಾರೆ. ಕೇವಲ ಭೋಗಕ್ಕಾಗಿ ಅಲ್ಲ, ಭೋಗ ಉಪಯೋಗವಾಗಿ, ಬದುಕಿನ ಯೋಗವಾಗಿ, ಶಿವಯೋಗವಾಗಿ, ಅದು ನಿಜವಾದ ಲಿಂಗಲೀಲಾ ವಿಲಾಸವಾಗಿ ಬಯಲಾಗುವ ಸಲುವಾಗಿನೇ ಅವರೆಲ್ಲ ಗೃಹಸ್ಥರು. ಎಂತ ಅದ್ಭುತ ಇದು. ಈ ವಿಚಾರವನ್ನ ದಾಸಮಯ್ಯ ತನ್ನ ಭಾವನಾತ್ಮಕವಾಗಿರುವಂತ ಅರಿವಿನಲ್ಲಿ ಅದನ್ನು ತಂದುಕೊಂಡು ಅದು ರಾಮನಾಥನ ಪ್ರಸಾದ ಅನ್ನುವಂಥ ರೀತಿಯೊಳಗ ಜಾಣನು ಲೌಕಿಕ ಪಾರಮಾರ್ಥಗಳೆರಡನ್ನೂ ಮಾಡದೆ ನಡೆಸುವನು ಎಂತು. ಉತ್ತರ ಭಾರತದ ಸೂಫಿ ಸಂತರಾಗಿರುವಂತ ಕಬೀರದಾಸರು ಬಹಳ ಸೊಗಸಾದ ಒಂದು ಪ್ರಶ್ನೆ ಮಾಡ್ತಾರೆ. ಜಿಂದಗಿ ಮೇ ಅಕಲ್ ಮಂದ್ ಕೌನ್ ಹೈ? ಈ ಜಗತ್ತಿನೊಳಗ ಅಕಲ್ ಮಂದ್ ಅಂದ್ರೆ ಜಾಣ. ಯಾರು ಜಾಣರು ಅನ್ನುವಂಥ ಪ್ರಶ್ನೆಯನ್ನ ಮಾಡಿ ಕಬೀರದಾಸರು ಹೇಳ್ತಾರೆ, ಜಿಂದಗಿ ಮೇ ವಹಿ ಅಕಲ್ ಮಂದ್ ಹೈ ಜೋ ಜಿಂದಗಿ ಔರ್ ಬಂದಗಿ ದೋನೋ ಚಲಾವೆ. ಎರಡು ಚಂದ ಹೇಳ, ಅವನೇ ಜಾಣ. ಯಾರು? ಲೌಕಿಕ ಮತ್ತು ಪಾರಮಾರ್ಥ. ಜಿಂದಗಿ ಔರ್ ಬಂದಗಿ ದೋನೋ ಚಲಾವೆ. ಇದನ್ನೆಲ್ಲ ಮಹಾನುಭಾವರು ಸಹಜವಾಗಿ ಒಪ್ಪಿ ಬದುಕಿರುವಂಥದ್ದನ್ನು ನಾವು ನೋಡ್ತೇವೆ, ಕಾಣ್ತೇವೆ. ದಾಸಮಯ್ಯ ಆ ರೀತಿ ಸಂಕಲ್ಪವನ್ನು ಮಾಡಿಕೊಂಡು ಹೆತ್ತ ತಂದೆ ತಾಯಿಗಳಾಗಿರುವಂತ ರಾಮಯ್ಯ ಶಂಕರಮ್ಮ ಮಾತಾಪಿತೃಗಳ ಪಾದಕ್ಕೆ ಶರಣುಗಳನ್ನು ಸಲ್ಲಿಸಿ ರಾಮನಾಥನ ಒಪ್ಪಿಗೆಯನ್ನು ಪಡ್ಕೊಂಡು ಮುದನೂರನ್ನ ಬಿಟ್ಟು ದಾಸಮಯ್ಯ ಕನ್ಯಾರ್ಥಿಯಾಗಿ ಹೊರಟ. ತನ್ನ ಬದುಕಿಗೆ ಬಾಳನ್ನು ಕೊಡುವಂತ, ತನ್ನ ಅರಿವಿನ ಜೀವನಕ್ಕೆ ಹೊಂದಾಣಿಕೆಯಾಗುವಂತ ಅಪರೂಪದ ಕನ್ಯೆಯನ್ನ ಪರಿಶೋಧಿಸಿ ಸಾಂಸಾರಿಕ ಜೀವನವನ್ನ ಸಾಗಿಸುವ ಸಲುವಾಗಿ ಕನ್ಯಾರ್ಥಿಯಾಗಿ ಹೊರಟ ದಾಸಮಯ್ಯ.